ನಗರಸಭೆಯಲ್ಲಿ ನಡೆದಿದೆ, ನಡೆಯುತ್ತಿದೆ ಎನ್ನಲಾದ ಭ್ರಷ್ಟಾಚಾರ, ದುರಾಡಳಿತ, ಸಾರ್ವಜನಿಕರ ತೆರಿಗೆ ಹಣ ದುರ್ಬಳಕೆ ವಿಚಾರ ಆಡಳಿತ ಪಕ್ಷ ಕಾಂಗ್ರೆಸ್ ಮತ್ತು ಪ್ರತಿಪಕ್ಷಗಳಾದ ಬಿಜೆಪಿ ಜೆಡಿಎಸ್ ವಿರುದ್ಧ ಜಟಾಪಟಿ ಮುಂದುವರೆದಿದೆ. ಪ್ರತಿಭಟನೆ ಮೂಲಕ ಆರಂಭಗೊಂಡ ವಿರೋಧ ದಿವಸ ಇದೀಗ ಅಟ್ರಾಸಿಟಿ ಕೇಸ್ವರೆಗೂ ಬಂದು ನಿಂತಿದೆ. ಹೌದು, ಭಾನುವಾರ ತಡರಾತ್ರಿ ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ಸೇರಿದಂತೆ 14 ಮಂದಿ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲು ಮಾಡಲಾಗಿದೆ. ನಗರಸಭೆ ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಜೆಡಿಎಸ್ ಮುಖಂಡ ಸಂತೋಷ್ ಸೇರಿ 14 ಜನರ ಮೇಲೆ ಎಫ್ಐಆರ್ ದಾಖಲಿಸಿ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಎಫ್ಐಆರ್ನಲ್ಲಿ ಎನ್ಆರ್ ಸಂತೋಷ್ A1 ಆರೋಪಿಯಾಗಿದ್ದಾರೆ. ಉಳಿದಂತೆ ಶಿವು, ಶೇಖರ್ ಯಾದವ್, ದಂಡೂರು ರವಿ, ಮೇಲ್ಗಿರಿಯಪ್ಪ, ಜಯರಾಮ್, ಎಸ್ಎಂಎಸ್ ಕುಮಾರ್, ಪವನ, ಪುನೀತ್, ಸುಮಿತ್, ಅಭಿ, ತೇಜ, ನಗರಸಭೆ ಮಾಜಿ ಅಧ್ಯಕ್ಷ ಗಿರೀಶ್, ಹರ್ಷವರ್ಧನ ಮತ್ತು ಉಮೇಶ್ ಬೋವಿ ವಿರುದ್ಧ ಕೇಸ್ ದಾಖಲಿಸಲಾಗಿದೆ. ಇದನ್ನ ಖಂಡಿಸಿ ಮಧ್ಯರಾತ್ರಿಯಿಂದಲೇ ಸಂತೋಷ್ ಹಾಗೂ ಇತರರು ನಗರದ ಪಿಪಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸುವ ಮೂಲಕ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ನಗರಸಭೆ ದುರಾಡಳಿತ, ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತಿ ಹೋರಾಟ ಮಾಡಿದವರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು ಮಾಡಲಾಗಿದೆ. ಕಳೆದ ಕೆಲ ದಿನಗಳ ಹಿಂದೆ ನಾವು ಮತ್ತು ಬಿಜೆಪಿಯವರು ಸೇರಿ ನಗರಸಭೆ ಭ್ರಷ್ಟಾಚಾರದ ವಿರುದ್ಧ ಪ್ರತಿಭಟನೆ ಮಾಡಿದೆವು. ಆಗಲೇ ಅಧ್ಯಕ್ಷ ಸಮೀವುಲ್ಲಾ ಅವರ ಚೇಲಾಗಳು ನನಗೆ ಚಾಕು ಹಾಕುವ ಬೆದರಿಕೆ ಒಡ್ಡಿದ್ರು. ಆದರೀಗ ಅವರ ಕುಮ್ಮಕ್ಕಿನಿಂದ ಪೊಲೀಸರು ಎಫ್ಐಆರ್ ದಾಖಲು ಮಾಡಿದ್ದಾರೆ ಎಂದು ಕಿಡಿಕಾರಿದರು. ಈ ವೇಳೆ ಮಾತನಾಡಿದ ಸಂತೋಷ್, ನಾನು ಸೇರಿ 14 ಮಂದಿ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿಸಿರುವ ಶಾಸಕ ಕೆಎಂ ಶಿವಲಿಂಗೇಗೌಡರು ಮತ್ತು ಸಮೀವುಲ್ಲಾ ಅವರು ರಾಜಕೀಯ ಹಾಗೆತನ ಸಾಧಿಸುತ್ತಿದ್ದಾರೆ. ಆಗ ಚಾಕು ಹಾಕುತ್ತೇವೆ ಎಂದವರು ಈಗ 6 ದಿನಗಳ ನಂತರ ಅಟ್ರಾಸಿಟಿ ಕೇಸ್ ದಾಖಲು ಮಾಡಿಸಿದ್ದಾರೆ. ಈ ಮೂಲಕ ನನ್ನ ದನಿ ಕುಗ್ಗಿಸುವ ಪ್ರಯತ್ನ ಫಲ ನೀಡುವುದಿಲ್ಲ ಎಂದು ತಿರುಗೇಟು ನೀಡಿದರು.
ಅರಸೀಕೆರೆ ಗಾಳಿ ದನ ಕಾಯ್ಕೊಂಡಿದ್ದವನ್ನ MLA ಮಾಡಿದೆ. ಅರಸೀಕೆರೆ ವಾತಾವರಣ ನೀರ್ ಮಜ್ಜಿಗೆ ಅವನಿಗೂ ಇವತ್ತು 200-300 ಕೋಟಿ ಆಸ್ತಿ ಮಾಡಿಕೊಟ್ಟಿದೆ. ಮಾಡ್ಕೊಟ್ಟಿದ್ಯೋ ಮಾಡ್ಕೊಟ್ಟಿಲ್ವೋ ಸ್ವಾಮಿ? ಇವತ್ತು ನಗರಸಭಾ ವ್ಯಾಪ್ತಿನಲ್ಲಿ ಹೌಸಿಂಗ್ ಫಾರ್ ಆಲ್ ಅಂತಕ್ಕಂಥ ಒಂದು ಯೋಜನೆ, ಹೌಸಿಂಗ್ ಫಾರ್ ಆಲ್ ಯೋಜನೆ ಇವತ್ತು ಹಳ್ಳ ಹಿಡಿದಿದೆ. ಸಿಮೆಂಟ್ ಅವ್ರದೇ, ಜಲ್ಲಿ ಅವ್ರದೇ, ಎಂ ಸ್ಯಾಂಡ್ ಅವ್ರದೇ, ಅದೆಂತದ ಬ್ರಿಕ್ಸ್, ಆಲೋ ಬ್ರಿಕ್ಸ್ ಅವ್ರದೇ, ಶೀಟು ಅವ್ರದೇ, ನೋಡೋ ಶೀಟು ಅವ್ರದೇ, ಎಲ್ಲಾನು ಡಾಂಬರ್ ಅವ್ರದೇ, ಬಿಟುಮಿನ್ ಪ್ಲಾಂಟ್ ಇರ್ಬೇಕು ಮನುಷ್ಯಂದೆಲ್ಲೋ. ಇವತ್ತು ಹೌಸಿಂಗ್ ಫಾರ್ ಆಲ್ ಯೋಜನೆ ಇವತ್ತು ಹಳ್ಳ ಹಿಡಿದಿದೆ. ಬಡವರ ಮನೆ ಕನಸು, ಆ ಕನಸಿಗೆ ಬೆಂಕಿ ಇಟ್ರಲ್ಲ, ನಿಮ್ಮನ್ನು ಕ್ಷಮಿಸ್ಬೇಕಾ ಸ್ವಾಮಿ? ಅಲ್ಲಿ ಮ್ಯಾಜಿಕ್ ಆಯ್ತು. ಹೌಸಿಂಗ್ ಫಾರ್ ಆಲ್ ಯೋಜನೆ ಜೇನ್ಕಲ್ ನಗರದಲ್ಲಾದ್ರೆ ಅಪ್ಪೇನಹಳ್ಳಿ ಬಿಳೇನಹಳ್ಳಿಯಲ್ಲಿ ಸನ್ಮಾನ್ಯ ಶಿವಲಿಂಗೇಗೌಡರ ಮಗಳ ಹೆಸರಿಗೆ 20 ಎಕರೆ ಜಮೀನ್ ಬರುತ್ತೆ. ಗೊತ್ತಾ ಈ ಮ್ಯಾಜಿಕ್ ನಿಮಗೆ? ಜೇನ್ಕಲ್ ನಗರದಲ್ಲಿ ಮನೆ ನಿಂತ್ರೆ ಬಡವರಿಗೆ ಮನೆ ಸಿಗ್ಲಿಲ್ಲ ಅಂತಂದ್ರೆ ಅಪ್ಪೇನಹಳ್ಳಿ ಬಿಳೇನಹಳ್ಳಿನಲ್ಲಿ 20 ಎಕರೆ.